Social media ಅನ್ನೋದೇ ಹಾಗೆ, ಯಾರು ಯಾವಾಗ ವೈರಲ್ ಆಗ್ತಾರೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ರಾತ್ರಿ ಬೆಳಗಾಗೋದ್ರೊಳಗೆ ಸಾಮಾನ್ಯ ವ್ಯಕ್ತಿ ಕೂಡ ಸೆಲೆಬ್ರಿಟಿಯಾಗಿ ಬಿಡ್ತಾರೆ. ಮೊನ್ನೆ ಮೊನ್ನೆಯಷ್ಟೇ ಬಿರುಗಾಳಿ ಸಿನಿಮಾದ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಸಾಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ನಿತ್ಯಶ್ರೀ ಈ ಸಾಂಗ್ನ ತನ್ನದೇ ಸ್ಟೈಲ್ನಲ್ಲಿ ಹಾಡಿ ಈಗ ಸೆಲೆಬ್ರಿಟಿ ಆಗಿದ್ದಾಳೆ. ಇದೀಗ ಪಾಪ್ಕಾರ್ನ್ ಚಿಪ್ಸ್ ಸೇಲ್ ಮಾಡೋ ಹುಡುಗನ ಡ್ಯಾನ್ಸ್ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈತನದ್ದೇ ಡ್ಯಾನ್ಸ್ ವೈರಲ್ ಆಗ್ತಿದೆ. ಅಷ್ಟಕ್ಕೂ ಆ ಹುಡುಗ ಯಾರು, ವೈರಲ್ ಆಗಿದ್ದು ಹೇಗೆ, ಈ ಬಗ್ಗೆ ಹೇಳ್ತೀನಿ. ನಾನು ಶ್ವೇತಾ, ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. ಈಗ ಫೇಮಸ್ ಆಗ್ಬೇಕು ಅಂದ್ರೆ ಜಸ್ಟ್ ಒಂದೇ ಒಂದು ವಿಡಿಯೋ ಸಾಕು. ಡಿಫ್ರೆಂಟ್ ಆಗಿ ಹಾಡಿ ಡ್ಯಾನ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ರಾತ್ರೋರಾತ್ರಿ ಜಗತ್ತಿಗೆ ಪರಿಚಯವಾಗಿ ಬಿಡ್ತಾರೆ. ಮೊನ್ನೆಯಷ್ಟೇ ಹೂವಿನ ಬಾಣದಂತೆ ಸಾಂಗ್ ಹೇಳಿದ ನಿತ್ಯಶ್ರೀ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸೆಟ್ ಮಾಡಿದ್ಲು. ತನ್ನದೇ ಸ್ಟೈಲ್ನಲ್ಲಿ ಹಾಡಿ ನಿತ್ಯಶ್ರೀ ಈಗ ಸೆಲೆಬ್ರಿಟಿ ಆಗಿದ್ದಾಳೆ. ಇದೀಗ ಇದೇ ಸಾಲಿಗೆ ಪಾಪ್ಕಾರ್ನ್ ಚಿಪ್ಸ್ ಸೇಲ್ ಮಾಡ್ತಿದ್ದ ಯುವಕ ಸೇರಿದ್ದಾನೆ. ಯುವ ದಸರಾದಲ್ಲಿ ಯುವತಿಯರ ಜೊತೆ ಭರ್ಜರಿ ಡ್ಯಾನ್ಸ್ ಮಾಡಿ ವೈರಲ್ ಆಗಿದ್ದಾನೆ. ಕೈಯಲ್ಲಿ ಚಿಪ್ಸ್ ಪ್ಯಾಕ್ ಹಿಡ್ಕೊಂಡು ಭರ್ಜರಿ ಸ್ಟೆಪ್ಸ್ ಹಾಕಿದ್ದಾನೆ. ಮೈಸೂರು ದಸರಾ ಬಂತಂದ್ರೆ ಸಾಕು, ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಈ ಕಾರ್ಯಕ್ರಮಗಳನ್ನ ನೋಡಲು ಹೆಚ್ಚು ಯುವಕ ಯುವತಿಯರೇ ಸೇರ್ತಾರೆ. ಸ್ಟೇಜ್ ಮೇಲೆ ಕಲಾವಿದರು ಡ್ಯಾನ್ಸ್ ಹಾಡು ಮೂಲಕ ರಂಜಿಸ್ತಾ ಇದ್ರೆ, ಇತ್ತ ಯುವಕ ಯುವತಿಯರು ಸ್ಟೇಜ್ ಮುಂದೆ ಭರ್ಜರಿ ಸ್ಟೆಪ್ಸ್ ಹಾಕ್ತಾರೆ. ಇದೇ ರೀತಿ ಈ ವರ್ಷದ ದಸರಾದಲ್ಲಿ ಪಾಪ್ಕಾರ್ನ್ ಚಿಪ್ಸ್ ಮಾರೋ ಯುವಕನೊಬ್ಬ ಭರ್ಜರಿ ಡ್ಯಾನ್ಸ್ ಮಾಡಿದ್ದಾನೆ. ಆತ ಬಿಂದಾಸಾಗಿ ಸ್ಟೆಪ್ಸ್ ಹಾಕಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಆತನಿಗೆ ಅಲ್ಲೇ ಇದ್ದ ಯುವತಿ ಕೂಡ ಸಾಥ್ ನೀಡಿದ್ದಾಳೆ. ಇದೀಗ ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಆತ ಯಾರು, ಆತನ ಹಿನ್ನೆಲೆ ಏನು ಅನ್ನೋದು ರಿವೀಲ್ ಆಗಿದೆ. ಪಾಪ್ಕಾರ್ನ್ ಸೇಲ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಇದ್ದ ಯುವಕನ ಹೆಸರು ನಂದಕುಮಾರ್.
ಮೈಸೂರು ದಸರಾದಲ್ಲಿ ಡ್ಯಾನ್ಸ್ ಮಾಡಿ ವೈರಲ್ ಆದ ನಂದಕುಮಾರ್ ಮೈಸೂರಿನ ರಾಮನಹಳ್ಳಿಯವರು. ನಂದಕುಮಾರ್ ಓದಿದ್ದು 8ನೇ ಕ್ಲಾಸ್. ತಂದೆ ಇಲ್ಲ, ತಾಯಿ ಮನೆ ಕೆಲಸ ಮಾಡ್ತಿದ್ದಾರೆ. ಮನೆಯಲ್ಲಿ ಬಡತನ ಇರೋದ್ರಿಂದಾಗಿ ಓದು ಮುಂದುವರಿಸಲು ಆಗಿಲ್ಲ. ಹೀಗಾಗಿ ಮೈಸೂರಿನ ಮಾರ್ಕೆಟ್ನಲ್ಲಿ ಫ್ರೂಟ್ ಸೇಲ್ ಮಾಡ್ತಾ, ಕಾರ್ಯಕ್ರಮಗಳಲ್ಲಿ ಚಿಪ್ಸ್, ಪಾಪ್ಕಾರ್ನ್ ಸೇಲ್ ಮಾಡಿ ಅದರಲ್ಲಿ ಬಂದ ಹಣದಿಂದ ಜೀವನ ನಡೆಸ್ತಾ ಇದ್ದಾರೆ ಅಂತ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ನಂದಕುಮಾರ್ಗೆ ಡ್ಯಾನ್ಸ್ ಮಾತ್ರವಲ್ಲದೆ ನಟನೆಯಲ್ಲೂ ಆಸಕ್ತಿ ಇದೆಯಂತೆ. ಯಾವುದಾದ್ರೂ ವೇದಿಕೆಯಲ್ಲಿ ಚಾನ್ಸ್ ಸಿಕ್ಕಿದ್ರೆ ಭಾಗವಹಿಸ್ತೀನಿ, ಜೀ ಕನ್ನಡದಲ್ಲಿ ಶುರುವಾಗಲಿರೋ DKD ಶೋಗೆ ಕರೆದ್ರೆ ಅಲ್ಲಿಗೂ ಹೋಗ್ತೀನಿ ಅಂತ ಹೇಳಿದ್ದಾರೆ. ಇದೀಗ ಯುವ ದಸರಾದಲ್ಲಿ ಚಿಪ್ಸ್ ಮಾರ್ತಾ ಡ್ಯಾನ್ಸ್ ಮಾಡೋ ಮೂಲಕ ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾ ಬಳಕೆದಾರರು ಈತನ ಡ್ಯಾನ್ಸ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು, ಇದು ರಿಯಲ್ ಟ್ಯಾಲೆಂಟ್ ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಒಟ್ಟಾರೆ ಚಿಪ್ ಸೇಲ್ ಮಾಡ್ತಿದ್ದ ಯುವಕ ತನ್ನ ಅದ್ಭುತ ಡ್ಯಾನ್ಸ್ ಮೂಲಕ ರಾತ್ರೋರಾತ್ರಿ ಫೇಮಸ್ ಆಗಿದ್ದಾನೆ. ಈತನ ಟ್ಯಾಲೆಂಟ್ಗೆ ಉತ್ತಮ ವೇದಿಕೆ ಸಿಗ್ಲಿ, ಒಳ್ಳೆ ಹೆಸರು ಮಾಡ್ಲಿ ಅನ್ನೋದೇ ಎಲ್ಲರ ಆಶಯ. ನಮಸ್ಕಾರ.